ನಮಸ್ಕಾರ ಗೆಳೆಯರೇ, welcome to Doctor GLADSON EXPLAINS. ಈಗ ನಾನು ಒಂದು ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತ ಇರ್ತವೆ ನಮ್ಮ ದೇಹದಲ್ಲಿ. ಎಲ್ಲ ಹಾರ್ಮೋನ್ಸ್, ನಮ್ಮ ದೇಹದ ಹಾರ್ಮೋನ್ಸ್ ಎಲ್ಲ ಈ ಎಂಡೋಕ್ರೈನ್ ಗ್ಲ್ಯಾಂಡ್ಸಲ್ಲಿ ಫಾರ್ಮ್ ಆಗೋದು. ಇದರ ಮೇಯ್ನ್ ಕಂಟ್ರೋಲ್ ಇರೋದು ನಮ್ಮ ಮೆದುಳ ಅಡಿಯಲ್ಲಿ ಪಿಟ್ಯೂಟರಿ ಗ್ಲ್ಯಾಂಡ್ ಅಂತ ಇರುತ್ತೆ. ಈ pituitary gland is like the main boss ಈ ಎಂಡೋಕ್ರೈನ್ ಗ್ಲ್ಯಾಂಡ್ಸ್. ಎಲ್ಲ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ಗೂ ಇದು ಸಿಗ್ನಲ್ ಕೊಟ್ಟರೆ ಅದು ಆನ್ ಆಗುತ್ತೆ, ಸಿಗ್ನಲ್ ಕೊಟ್ಟರೆ ಆಫ್ ಆಗುತ್ತೆ. ಸೊ ಈ ಥರ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಎಲ್ಲೆಲ್ಲಿದ್ದಾವೆ ಅಂದರೆ, ಒಂದು ನಮ್ಮ ಕಿಡ್ನಿ ಮೇಲೆ ಅಡ್ರಿನಲ್ ಗ್ಲ್ಯಾಂಡ್ಸ್ ಅಂತ ಇರ್ತವೆ, ನಮ್ಮ ಗಂಟ್ಲಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಅಂತ ಇರ್ತವೆ. ಅದೇ ಥರ ಹೆಂಗಸರಿಗೆ ಅವ್ರದ್ದು ಗರ್ಭಕೋಶದಲ್ಲೂ ಕೆಲವು ಗ್ಲ್ಯಾಂಡ್ಸ್ ಇರ್ತವೆ. Then so ಇದೆಲ್ಲ ಹಾರ್ಮೋನ್ಸು ಕ್ರಿಯೇಟ್ ಮಾಡ್ತವೆ. ಸೊ ಈ ಹಾರ್ಮೋನ್ಸಿಂದ ನಮ್ಮ ದೇಹದ್ದೆಲ್ಲ ವೆಲ್ ಮೇಂಟೈನ್ ಆಗುತ್ತೆ. ಸೊ ಲೈಕ್ I said, ಹೆಂಗಸರಿಗೆ ಕೆಲವು ಎಕ್ಸ್ಟ್ರಾ ಹಾರ್ಮೋನ್ಸ್ ಇರ್ತವೆ. ಸೊ ಅವ್ರ ಬಾಡಿ ಇನ್ನೂ ನಮಗಿಂತ ಕಾಂಪ್ಲೆಕ್ಸ್ ಆಗಿರ್ತವೆ. ಸೊ ಅದರಲ್ಲಿ ಆ ಎಲ್ಲ ಹಾರ್ಮೋನ್ ಸರಿ ಸಂತುಲನದಲ್ಲಿದ್ದರೆ ಎಲ್ಲ ನಾರ್ಮಲ್ ಆಗಿರುತ್ತೆ. ಇಲ್ಲ ಯಾವುದಾದ್ರೂ ಒಂದು ಅಪ್ ಆ್ಯಂಡ್ ಡೌನ್ ಆಗಿಬಿಟ್ರೂ ಅದು ಫುಲ್ ಬಾಡಿಯಲ್ಲಿ ತೊಂದರೆಗಳು ಕ್ರಿಯೇಟ್ ಮಾಡ್ತವೆ. ಈಗ ENTಯಲ್ಲಿ ನಮ್ಮದು ಮೇಯ್ನ್ ಬರೋದು ಎಂಡೋಕ್ರೈನ್ ಗ್ಲ್ಯಾಂಡ್ ಬರೋದು ಥೈರಾಯ್ಡ್ ಗ್ಲ್ಯಾಂಡ್. ನೋಡಿ, ಇಲ್ಲಿ ಬರುತ್ತೆ ಒಂದು ಬಟರ್ಫ್ಲೈ ಥರ ಶೇಪ್ದು ಗ್ಲ್ಯಾಂಡ್, ಇಲ್ಲಿ ಕಂಡು ಬರುತ್ತೆ. ಸಾಮಾನ್ಯವಾಗಿ ನಾವು ಗಮನ ಕೊಟ್ಟು ನೋಡಿದ್ರೇನು ಅದು ಕಂಡು ಬರಲ್ಲ. ಅದು ದೊಡ್ಡದಾಗ ಅದು ಗೊತ್ತಾಗ್ಬಿಡ್ತು, ಓ ಇದು ಏನೋ ಊದ್ಕೊಂಡಿದೆ ಅಂತ.